ನನ್ನಪ್ಪ ಡಾಕ್ಟರ್, ಪ್ರತಿದಿನ ಜನರ ಜೀವ ಉಳಿಸ್ತಾರೆ. ನನ್ನಪ್ಪನ ಬಗ್ಗೆ ನನಗೆ ತುಂಬ ಹೆಮ್ಮೆ. ನನ್ನಪ್ಪ ಸೈನಿಕ, ದೇಶಕ್ಕಾಗಿ ಹೋರಾಡಿ ಪ್ರಾಣ ಕೊಡ್ತಾರೆ. ನನ್ನಪ್ಪನೇ ನಿಜವಾದ ಹೀರೋ. ನನ್ನಪ್ಪ ಟೀಚರ್, ಡಾಕ್ಟರ್, ಸೈನಿಕ, ಎಲ್ರಿಗೂ ವಿದ್ಯೆ ಕಲಿಸುವ ಗುರು. ನನ್ನಪ್ಪನೇ ಎಲ್ರಿಗಿಂತ ಮೇಲೆ. ಓಹೋ, ಈಗ ನಮ್ಮಪ್ಪನ ಬಗ್ಗೆ ಹೇಳೋ ಟೈಮ್ ಬಂತು. ನಮ್ಮಪ್ಪ ಸುಪ್ರೀಂ ಸರ್ಜನ್. ನಮ್ಮಪ್ಪ ಇಡೀ ಜಗತ್ತನ್ನೇ ಕಾಯ್ತಾರೆ. ಎಲ್ಲ ಗುರುಗಳಿಗೂ ಸದ್ಗುರು. ನನ್ಗಿನ್ನಷ್ಟು ಹೆಮ್ಮೆ ಇರ್ಬೇಡ? ಅವ್ರು ಯಾರು ಗೊತ್ತಾ? ನನ್ನಪ್ಪ ಶಿವಪ್ಪ ಕಲ್ಯಾಣಕಾರಿ, ಶಿವ ನಿರಾಕಾರಿ, ಶಿವ ನಿರ್ವಿಕಾರಿ, ಶಿವ ನಿರಹಂಕಾರಿ, ವಿಶ್ವಪಿತ ಪರಮಪಿತ ಶಿವಪ್ಪ. ಇಂಥ ಶ್ರೇಷ್ಠ ವಿಚಾರ, ಇಂಥ ದೈವಿಕ ದೃಷ್ಟಿ ಭರತ ಕುಡಿಗಳಿಗೆ ಮಾತ್ರ ಸಾಧ್ಯ. ನಮ್ಮ ಭಾರತ ವಿಶ್ವಗುರು, ಪುಣ್ಯಭೂಮಿ, ಧರ್ಮಜ್ಯೋತಿ.
तू ही अंत भक्ति का।
ನಮ್ಮ ಸಂಸ್ಕೃತಿ ನಮ್ಮ ಶಾಶ್ವತ ಹೆಮ್ಮೆ.